ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಅತಿಶಯನೂ ಅದ್ಭುತನೂ ಎಲ್ಲ ಮಹಿಮೆಗೂ ಕಾರಣಕರ್ತನೂ ಆದ ಯೇಸಯ್ಯನ ದಿವ್ಯನಾಮಕ್ಕೆ ಮಹಿಮೆಯಾಗಲಿ. ಮತ್ತೊಂದು ವರ್ಷವು ತನ್ನ ಕೃಪೆಯಿಂದ ಪ್ರೀತಿಯಿಂದ ಅನುಗ್ರಹ ಮಾಡಿದ್ದಕ್ಕಾಗಿ ಆತನಿಗೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ಈ ವರ್ಷದಲ್ಲಿ ಕರ್ತನು ತನ್ನ ದಿವ್ಯ ದರ್ಶನಗಳಿಂದ, ಆಲೋಚನೆಗಳಿಂದ ಆತನು ಕೊಟ್ಟಂಥ ವಾಗ್ದಾನಗಳನ್ನು ಆತನು ಪೂರೈಸಲು ಶಕ್ತನಾಗಿದ್ದಾನೆ. ಹಾಗಾಗಿ ಸಂತೋಷವಾಗಿರಿ. ಈ ವರ್ಷದಲ್ಲಿ ಆತನು ಎಲ್ಲ ಕೊರತೆಗಳನ್ನು ನೀಗಿಸಿ, ಸಮೃದ್ಧಿಪಡಿಸಿ, ಮುಂದೆ ಮಾರ್ಗವನ್ನು ಮಾಡಿ ಆತನು ನಡೆಸುತ್ತಾನೆ. ಪ್ರಿಯರೇ, ಕಳೆದ ವರ್ಷದಲ್ಲಿ ಏನನ್ನ ಮಾಡಲಿಕ್ಕೆ ನಮ್ಮಿಂದ ಆಗಲಿಲ್ಲವೋ ಈ ವರ್ಷದಲ್ಲಿ ಅದನ್ನು ಮಾಡಿ ಮುಗಿಸಲು ಸರ್ವಶಕ್ತನು ಶಕ್ತನಾಗಿದ್ದಾನೆ. ಈ ಕಾರ್ಯಗಳು ನಮ್ಮ ಜೀವನದಲ್ಲಿ ಜರುಗಬೇಕೆಂದರೆ ನಾವು ಪ್ರಾರ್ಥನೆ ಮಾಡಬೇಕು, ಹೆಚ್ಚಾಗಿ ಆತನ ಸನ್ನಿಧಿಯನ್ನು ಕಾಯಬೇಕು. ಪ್ರೀತಿಯ ದೇವರ ಮಕ್ಕಳೇ, ಕಣ್ಣೀರಿನ ಮೊರೆಗಳು ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು. ಪ್ರತಿದಿನವೂ ನಾವು ಧ್ಯಾನಿಸುವ ವಾಕ್ಯಗಳಿಗೋಸ್ಕರ ದೇವರಿಗೆ ಮಹಿಮೆಯಾಗಲಿ. ಮತ್ತು ಅಷ್ಟು ಮಾತ್ರವಲ್ಲದೆ ಕಣ್ಣೀರಿನ ಮೊರೆಗಳು ಸೇವೆಗೋಸ್ಕರ ಪ್ರಾರ್ಥನೆ ಮಾಡಿರಿ. ಈ ಸೇವೆಯ ಎಲ್ಲ ಭಾಗಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿರಿ ಮತ್ತು ನಿಮ್ಮ ಸೇವಕನನ್ನು ಮರೆಯದಂತೆ ಪ್ರತಿದಿನವೂ ಪ್ರಾರ್ಥನೆ ಮಾಡಿರಿ ಎಂದು ಕೇಳಿಕೊಳ್ಳುತ್ತೇನೆ. ಈ ಸೇವೆಯ ಕಾರ್ಯಕ್ರಮಗಳು ನಡೆಯುವಂಥ ಸ್ಥಳವು ತಾತ್ಗುಣಿ, ಬೆಂಗಳೂರು ಭಾಗದಲ್ಲಿ ಇರುವಂಥದ್ದಾಗಿದೆ. ಕನಕಪುರ ಮುಖ್ಯ ರಸ್ತೆ, ಕೋಡ್ ನಂಬರ್ 560082. ಈ ದಿನವೂ ನಾವು ಧ್ಯಾನಿಸುವ ಕರ್ತನ ವಾಕ್ಯ ಭಾಗವು ಕರ್ತನ ಸ್ವರವು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯಾರ್ಯಾರಿಗೆ ಆಸೆಯಾಗಿದೆ ಈ ವರ್ಷವು ಹೆಚ್ಚಾಗಿ ಕರ್ತನ ಸ್ವರವನ್ನು ಕೇಳಬೇಕೆಂದು ಯಾರೆಲ್ಲ ಆಸೆ ಉಳ್ಳವರಾಗಿದ್ದೀರಿ? ಈ ಲೋಕದ ಸ್ವರವನ್ನು ಕೇಳಿ ಕೇಳಿ ಆದರಣೆ ಇಲ್ಲದೆ, ಆದರ್ಶವಿಲ್ಲದೆ ಮತ್ತು ಅವಮಾನ, ನಿರಾಸೆ, ಕುಗ್ಗುವಿಕೆ, ಚಿಂತೆ, ಕಳವಳ, ಬೇಸರ, ಜೀವನದಲ್ಲಿ ಸುಳ್ಳನ್ನು ಕೇಳಿ ಕೇಳಿ ಒಂದು ವೇಳೆ ನಿನ್ನ ಜೀವನದಲ್ಲಿ ಬಾಧೆಗೆ ಒಳಗಾಗಿ ಜೀವನದಲ್ಲಿ ಯಾವುದು ಮಾಡುವುದು ಬೇಡ ಎಂಬುದಾಗಿ ನಿರಾಸೆಯಿಂದ ಕೂತಿರುವುದಾದರೆ, ಕರ್ತನು ಈ ವರ್ಷದಲ್ಲಿ ನಿನ್ನನ್ನು ಎಬ್ಬಿಸಿ ಒಂದು ಹೊಸ ಕಾರ್ಯವನ್ನು ಮಾಡಲು ಆತನು ಶಕ್ತನಾಗಿದ್ದಾನೆ. ನೀನು ಸಿದ್ಧವಾಗಬೇಕೆಂದು ಆತನು ಕಾದಿದ್ದಾನೆ. ಪ್ರಿಯನೇ, ನಿನ್ನ ಮನಸ್ಸನ್ನು ನಿರಾಸೆಗೊಳಿಸಿರುವಂಥ ಅನೇಕ ಸಂಗತಿಗಳು ಇರಬಹುದು. ಯಾಕೆಂದರೆ ಎಲ್ಲಿ ನೋಡಿದರೂ ಕತ್ತಲೆ, ಸುಳ್ಳು, ವ್ಯಾಜ್ಯ, ಮೋಸ, ಹಗೆತನ ಇವುಗಳೆಲ್ಲವೂ ನಿನ್ನ ಮನಸ್ಸಿಗೆ ದುಃಖವನ್ನು ತಂದಿರಬಹುದು. ಪ್ರೀತಿಯ ದೇವರ ಮಗನೇ, ಮಗಳೇ, ನಿರೀಕ್ಷೆಯನ್ನು ಕಳೆದುಕೊಂಡ ನಿನ್ನ ಜೀವನದಲ್ಲಿ ಕರ್ತನ ಸ್ವರವನ್ನು ಕೇಳುವುದಾದರೆ ಕರ್ತನು ನಿನ್ನ ಮೂಲಕ ಒಂದು ಹೊಸ ಇತಿಹಾಸವನ್ನೇ ಬರೆಯುವುದಕ್ಕೆ ಆತನು ಶಕ್ತನಾಗಿದ್ದಾನೆ.
ಹನ್ನಳ ಜೀವಿತವನ್ನು ನಾವು ನೋಡುತ್ತೇವೆ. ಹನ್ನಳು ಬಂಜೆಯಾಗಿದ್ದಳು. ಆದರೆ ಗರ್ಭಫಲಕ್ಕಾಗಿ ಎಷ್ಟೋ ವರ್ಷಗಳು ಅವಮಾನ, ನಿರಾಸೆ, ಬಾಧೆಗಳು, ಸಂಕಟಗಳು ಎಲ್ಲವನ್ನ ಅನುಭವಿಸಿದಳು. ಕೊನೆಗೆ ಹನ್ನಳು ಕರ್ತನ ಪಾದವನ್ನು ಹಿಡಿದುಕೊಂಡಳು. ಕರ್ತನೇ, ಇನ್ನು ನನ್ನ ಜೀವನದಲ್ಲಿ ಬೇರೆ ಯಾವ ನಿರೀಕ್ಷೆ ಇಲ್ಲ, ನೀನೊಬ್ಬನೇ ನನ್ನ ರಕ್ಷಕನು, ನನ್ನ ನಿರೀಕ್ಷೆಯು ನೀನೊಬ್ಬನೇ, ನನಗೆ ದಯಪರನಾಗು ಎಂದು ಪ್ರಾರ್ಥನೆ ಮಾಡಿ ಕಣ್ಣೀರು ಸುರಿಸಿ ಮನಸ್ಸು ಬಿಚ್ಚಿ ದೇವರನ್ನು ಘನಪಡಿಸಿದಾಗ ದೇವರು, ಆಮೇನ್, ಹಲ್ಲೆಲೂಯ. ಹನ್ನಳು ಒಂದು ತೀರ್ಮಾನ ಮಾಡಿದಳು. ಕರ್ತನೇ, ನಿನ್ನೆ ನನಗೆ ದಾರಿ ತೋರುವನು, ನೀನೇ ನನಗೆ ಬೆಳಕಾಗುವನು, ನಿನ್ನಿಂದ ಮಾತ್ರವೇ ಸಾಧ್ಯ, ಇನ್ನು ಯಾವ ಸ್ವರವೂ ನನಗೆ ಬೇಕಾಗಿಲ್ಲ, ನಿನ್ನ ಸ್ವರವನ್ನು ಕೇಳಬೇಕು, ನಿನ್ನಿಂದ ನಾನು ಉತ್ತರವನ್ನು ಹೊಂದಬೇಕೆಂದು ಒಂದು ದೃಢವಾದ ಮನಸ್ಸಿನಿಂದ ಕಾದುಕೊಂಡಳು. ದೇವರು ದಯಪರನಾದನು, ಕೃಪೆಯನ್ನು ತೋರಿಸಿದನು, ಸಾಮುವೇಲನನ್ನು ದೇವರು ಅನುಗ್ರಹಿಸಿದನು. ಅದು ಒಂದು ಪ್ರಾರ್ಥನೆಯ ಫಲವಾಗಿದೆ. ಆಮೇನ್. ಹನ್ನಳು ಕರ್ತನೊಟ್ಟಿಗೆ ಏನು ಒಡಂಬಡಿಕೆ ಮಾಡಿಕೊಂಡಳೋ ಅದನ್ನು ಪೂರ್ಣಗೊಳಿಸಿದಳು ಮತ್ತು ಆ ಒಡಂಬಡಿಕೆಯನ್ನು ಸಾಮುವೇಲನು ಹಾಲು ಕುಡಿಯುವುದು ಬಿಟ್ಟ ಮೇಲೆ ತನ್ನ ತಾಯಿಯಾದ ಹನ್ನಳು ದೇವಾಲಯಕ್ಕೆ ತಂದು ಸೇವಕನಾದ ಎಲಿಯ ಹಸ್ತಕ್ಕೆ ಒಪ್ಪಿಸುವುದನ್ನು ನೋಡುತ್ತೇವೆ. ಹನ್ನಳು ತನ್ನ ಮಗನನ್ನು ಸಂಪೂರ್ಣ ಹೃದಯದಿಂದ ಕರ್ತನ ಸೇವೆಗೆ ಅರ್ಪಿಸಿದಳು. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಸಾಮುವೇಲನು ಹೆಚ್ಚು ಕಡಿಮೆ 12 ವರ್ಷದವನಾಗಿರಬಹುದು. ಆಗ ಕರ್ತನು ಸಾಮುವೇಲನ ಸಂಗಡ ಮಾತನಾಡಲು ಪ್ರಾರಂಭಿಸುತ್ತಾನೆ. 1 ಸಾಮುವೇಲ್ 3ನೇ ಅಧ್ಯಾಯದ 1ನೇ ವಚನದಿಂದ 21ನೇ ವಚನದವರೆಗೂ ನಾವು ನೋಡುತ್ತೇವೆ. ಈ ವಚನಗಳನ್ನು ಓದಿಕೊಳ್ಳೋಣ. ಬಾಲಕನಾದ ಸಾಮುವೇಲನು ಎಲಿಯ ಕೈ ಕೆಳಗೆ ಇದ್ದುಕೊಂಡು ಯೆಹೋವನ ಸೇವೆ ಮಾಡುತ್ತಿದ್ದನು ಅಷ್ಟೇ. ಆ ಕಾಲದಲ್ಲಿ ದೈವೋಕ್ತಿಗಳು ವಿರಳವಾಗಿದ್ದವು, ಅಪರೂಪವಾಗಿದ್ದವು. ಎಲಿಯ ಕಣ್ಣುಗಳು ದಿನದಿನಕ್ಕೆ ಮಬ್ಬಾಗುತ್ತಾ ಬಂದವು, ಚೆನ್ನಾಗಿ ಕಾಣದೆ ಹೋಗಿದ್ದವು. ಅವನು ಒಂದೊಂದು ರಾತ್ರಿಯ ತನ್ನ ಸ್ಥಳದಲ್ಲಿಯೂ ಮಲಗಿದ್ದನು. ಸಾಮುವೇಲನು ಯೆಹೋವನ ಮಂದಿರದಲ್ಲಿ ದೇವರ ಮಂಜೂಷವಿದ್ದ ಸ್ಥಳದಲ್ಲಿ ಮಲಗಿದ್ದನು. ಆಗ ದೇವದೀಪವು ಇನ್ನೂ ಉರಿಯುತ್ತಿರುವಾಗಲೇ ಯೆಹೋವನು ಸಾಮುವೇಲನನ್ನು ಕರೆದನು. ಸಾಮುವೇಲನು ಬಂದೆನೆಂದು ಉತ್ತರ ಕೊಟ್ಟನು. ಒಡೆಯನೇ, ಎಲಿಯ ಬಳಿಗೆ ಹೋಗಿ, ಇಗೋ ಬಂದಿದ್ದೇನೆ, ನೀನು ನನ್ನನ್ನು ಕರೆದಿಯಲ್ಲ ಎನ್ನಲು, ಎಲಿಯು, ನಾನು ನಿನ್ನನ್ನು ಕರೆಯಲಿಲ್ಲ, ಹೋಗಿ ಮಲಗಿಕೋ ಅಂದನು. ಸಾಮುವೇಲನು ಹೋಗಿ ಮಲಗಿದನು. ಯೆಹೋವನು ತಿರುಗಿ ಸಾಮುವೇಲನೇ ಎಂದು ಕರೆದನು. ಸಾಮುವೇಲನು ಕೂಡಲೇ ಎದ್ದು ಎಲಿಯ ಬಳಿಗೆ ಹೋಗಿ, ಇಗೋ ಬಂದಿದ್ದೇನೆ, ನೀನು ನನ್ನನ್ನು ಕರೆದಿಯಲ್ಲ ಅನ್ನಲು, ಅವನು, ನನ್ನ ಮಗನೇ, ನಾನು ನಿನ್ನನ್ನು ಕರೆಯಲಿಲ್ಲ, ಹೋಗಿ ಮಲಗಿಕೋ ಎಂದನು. ಆ ವರೆಗೂ ಸಾಮುವೇಲನಿಗೆ ಯೆಹೋವನ ಅನುಗ್ರಹವಿರಲಿಲ್ಲ. ಅವನು ದೈವ ಉತ್ತರವನ್ನು ಹೊಂದಿರಲಿಲ್ಲ. ಯೆಹೋವನು ಸಾಮುವೇಲನನ್ನು ಮೂರನೆಯ ಸಾರಿ ಕರೆದನು. ಅವನು ತಟ್ಟನೆ ಎಲಿಯ ಹತ್ತಿರ ಹೋಗಿ, ಇಗೋ ಬಂದಿದ್ದೇನೆ, ನನ್ನನ್ನು ಕರೆದಿಯಲ್ಲ ಅನ್ನಲು, ಹುಡುಗನನ್ನು ಕರೆದವನು ಯೆಹೋವನೇ ಎಂದು ಎಲಿಯು ತಿಳಿದು ಅವನಿಗೆ, ಹೋಗಿ ಮಲಗಿಕೋ, ತಿರುಗಿ ಶಬ್ದವಾದರೆ ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದೇನೆ ಎಂದು ಹೇಳು ಅಂದನು. ಸಾಮುವೇಲನು ತಿರುಗಿ ಹೋಗಿ ತನ್ನ ಸ್ಥಳದಲ್ಲಿ ಮಲಗಿಕೊಳ್ಳಲು ಯೆಹೋವನು ಪ್ರತ್ಯಕ್ಷವಾಗಿ ಮುಂಚಿನಂತೆ, ಸಾಮುವೇಲನೇ, ಸಾಮುವೇಲನೇ ಅಂದನು. ಸಾಮುವೇಲನು, ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದೇನೆ ಅಂದನು. ಯೆಹೋವನು ಸಾಮುವೇಲನಿಗೆ, ನಾನು ಇಸ್ರಾಯೇಲರಲ್ಲಿ ಒಂದು ವಿಶೇಷವಾದ ಕಾರ್ಯವನ್ನು ನಡೆಸುವೆನು. ಅದರ ವಿಷಯವನ್ನು ಕೇಳುವ ಎರಡು ಕಿವಿಗಳು ಮೊರ್ರೆ ಎನ್ನುವವು. ಎಲಿಯ ಮನೆಯನ್ನು ಕುರಿತು ತಿಳಿಸಿದೆಲ್ಲವನ್ನು ಆ ದಿನದಲ್ಲಿ ತಪ್ಪದೆ ನೆರವೇರಿಸುವನು. ತನ್ನ ಮಕ್ಕಳು ದೇವದೂಷಕರೆಂದು ಅವನಿಗೆ ತಿಳಿದು ಬಂದರೂ ಅವನು ಅವರನ್ನು ಗದರಿಸಲಿಲ್ಲ. ಈ ಪಾಪದ ನಿಮಿತ್ತವಾಗಿ ಅವನ ಮನೆಯನ್ನು ನಿತ್ಯ ದಂಡನೆಗೆ ಗುರಿ ಮಾಡಿದ್ದಾನೆಂದು ಅವನಿಗೆ ಮೊದಲೇ ತಿಳಿಸಿದನು. ಎಲಿಯ ಮನೆಯವರ ಅಪರಾಧಕ್ಕೆ ಯಜ್ಞ ನೈವೇದ್ಯಗಳಿಂದಲೂ ಎಂದಿಗೂ ಪ್ರಾಯಶ್ಚಿತ್ತವಾಗುವುದಿಲ್ಲ ಎಂಬುದಾಗಿ ಆಣೆ ಇಟ್ಟಿದ್ದಾನೆಂದು ಹೇಳಿದನು. ನಂತರ ಸಾಮುವೇಲನು ಮಲಗಿ ಹೊತ್ತಾರೆಯಲ್ಲೆದ್ದು ಯೆಹೋವನ ಮಂದಿರದ ಕದಗಳನ್ನು ತೆರೆದನು. ಅವನು ತಾನು ಕಂಡದ್ದನ್ನು ಎಲಿಗೆ ತಿಳಿಸುವುದಕ್ಕೆ ಭಯಪಟ್ಟನು. ಆದರೆ ಎಲಿಯು, ನನ್ನ ಮಗನೇ, ಸಾಮುವೇಲನೇ ಎಂದು ಕರೆಯಲು ಅವನು, ಇಗೋ ಇದ್ದೇನೆ ಅಂದನು. ಆಗ ಎಲಿಯು ಅವನಿಗೆ, ಯೆಹೋವನು ನಿನಗೆ ತಿಳಿಸಿದ್ದನ್ನು ಆತನ ಮಾತುಗಳಲ್ಲಿ ಒಂದನ್ನಾದರೂ ಮುಚ್ಚಬೇಡ, ಮುಚ್ಚಿದರೆ ಆತನು ಬೇಕಾದ ಹಾಗೆ ನಿನ್ನನ್ನು ದಂಡಿಸಲಿ ಎಂದು ಹೇಳಲು ಸಾಮುವೇಲನು ಒಂದನ್ನು ಮುಚ್ಚದೆ ಎಲ್ಲವನ್ನೂ ತಿಳಿಸಿದನು. ಎಲಿಯು ಅದನ್ನು ಕೇಳಿ, ಆತನು ಯೆಹೋವನು ತನಗೆ ಸರಿಕಾಣುವುದನ್ನು ಮಾಡಲಿ ಅಂದನು. ಸಾಮುವೇಲನು ದೊಡ್ಡವನಾಗುತ್ತಾ ಬಂದನಷ್ಟೇ. ಯೆಹೋವನು ಅವನೊಡನೆ ಇದ್ದದರಿಂದ ಅವನ ಪ್ರವಾದನೆಗಳಲ್ಲಿ ಒಂದೂ ಬಿದ್ದು ಹೋಗಲಿಲ್ಲ. ಯೆಹೋವನು ಅವನನ್ನು ತನ್ನ ಪ್ರವಾದಿಯನ್ನಾಗಿ ನೇಮಿಸಿಕೊಂಡನು. ದಾನ್ ಊರಿನಿಂದ ಬೇರ್ಷೆಬದ ವರೆಗಿದ್ದ ಎಲ್ಲ ಇಸ್ರಾಯೇಲರಿಗೆ ಗೊತ್ತಾಯಿತು.
ಯೆಹೋವನು ಸಿಲೋವಿನಲ್ಲಿ ದರ್ಶನ ಕೊಡುವುದಕ್ಕೆ ಪ್ರಾರಂಭಿಸಿದನು. ತನ್ನ ವಾಕ್ಯದಿಂದ ಸಾಮುವೇಲನಿಗೆ ತನ್ನನ್ನು ಪ್ರಕಟಿಸಿಕೊಳ್ಳುತ್ತಾ ಬಂದನು. ಸಾಮುವೇಲನು ಇಸ್ರಾಯೇಲೆಲ್ಲರಿಗೆ ದೈವ ಉತ್ತರಗಳನ್ನು ತಿಳಿಸುತ್ತಿದ್ದನು. ಆಮೇನ್. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಎಲಿಯ ಮಕ್ಕಳು ದುಷ್ಟರಾಗಿ ದುರ್ಮಾರ್ಗಿಗಳಾಗಿ ಬದುಕಿದರು. ಪ್ರೀತಿ ವಾತ್ಸಲ್ಯಗಳನ್ನು ಕಳೆದುಕೊಂಡರು. ತಮ್ಮ ಇಷ್ಟದ ಪ್ರಕಾರವಾಗಿ ಬದುಕಿದರು. ದೇವರ ಚಿತ್ತವನ್ನು, ದೇವರ ಆಲೋಚನೆಯನ್ನು ಕೇಳದೆ, ದೇವರ ಸ್ವರವನ್ನು ಕೇಳದೆ ತಮ್ಮ ಆಸೆಗಳ ನಿಮಿತ್ತವಾಗಿ ಬದುಕಿದರು. ಇದಕ್ಕೆಲ್ಲ ಕಾರಣ ಸೇವಕನಾದ ಎಲಿಯು ತಮ್ಮ ಮಕ್ಕಳನ್ನು ದಂಡಿಸಲಿಲ್ಲ, ಸರಿಯಾಗಿ ಅವರನ್ನು ಬೋಧಿಸಲಿಲ್ಲ. ಅದಾದ ಕಾರಣ ಎಲಿಯ ಅಲಕ್ಷ್ಯತನವೇ ಮಕ್ಕಳಿಗೆ ಕಾರಣವಾಗಿರಬಹುದು. ದೇವರಿಗಿಂತ ಮಕ್ಕಳಿಗೆ ಉನ್ನತ ಸ್ಥಾನ ಕೊಡುವುದು ಸರಿಯಾದ ಕ್ರಮವಲ್ಲ. ಎಲ್ಲ ವರದಾನಗಳು ದೇವರಿಂದಲೇ ಬರುವಂಥದ್ದಾಗಿದೆ. ಆತನ ಘನತೆಗಾಗಿ ಬಳಸಬೇಕು. ದೇವರಿಗೆ ಸಲ್ಲಿಸಬೇಕಾದ ಘನತೆಯನ್ನು ಸಲ್ಲಿಸದೆ ಹೋದರೆ ದೇವರು ನಮಗಾಗಿ ಇಟ್ಟಿರುವಂಥ ಎಲ್ಲ ಆಶೀರ್ವಾದವನ್ನು ಕಳೆದುಕೊಳ್ಳುವಂಥ ಸಂಗತಿಗೆ ಒಳಗಾಗುತ್ತೇವೆ. ಇಸ್ರಾಯೇಲ್ ಜನಾಂಗದಲ್ಲಿ ಆಧ್ಯಾತ್ಮಿಕ ಕತ್ತಲೆಯು ಆವರಿಸಿತು. ದೇವರ ಕಾರ್ಯಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಮನಸ್ಸು ದೇವರ ಜನಾಂಗಕ್ಕೆ ಇರಲಿಲ್ಲ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರ ಸ್ವರವನ್ನು ಕೇಳುವುದಕ್ಕೆ ಸಾಮುವೇಲನು ಜಾಗೃತನಾಗಿದ್ದನು. ಅಷ್ಟು ಮಾತ್ರವಲ್ಲದೆ ವಿಧೇಯನಾದ ಸಾಮುವೇಲನು ಬಾಲಕನಾಗಿದ್ದನು. ಯಾಕೆ ಅಂದರೆ ಇನ್ನೂ ದೇವರ ಕರುವಿಕೆಯನ್ನು ಹೊಂದುವ ಸಾಮರ್ಥ್ಯವು ಹೊಂದಿರಲಿಲ್ಲ. ದೇವರ ಧ್ವನಿಯು ಮಾತ್ರ ಆತನಿಗೆ ಕೇಳಿಸುವಂಥದ್ದಾಗಿತ್ತು. ಬಾಲಕನಾದ ಸಾಮುವೇಲನಿಗೆ ದೊಡ್ಡ ಜವಾಬ್ದಾರಿಯು ಕೊಡಲ್ಪಟ್ಟಿತ್ತು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸಾಮುವೇಲನ ಜೀವನ ಅದು ಪರಿಪೂರ್ಣವಾದ ಜೀವಿತ ಕರ್ತನಿಗೆ ಅರ್ಪಣೆಯಾಯಿತು ಎಂದು ನಾವು ನೋಡುತ್ತೇವೆ. ಶೂನ್ಯವಾದ ಹನ್ನಳ ಜೀವನದಲ್ಲಿ ದೇವರು ಸಾಮುವೇಲನನ್ನು ಕೊಟ್ಟು ಒಂದು ದೊಡ್ಡ ಚರಿತ್ರೆಯನ್ನು ನಿರ್ಮಿಸುವುದನ್ನು ನಾವು ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ಬಹಳ ಸರಿ ಅಂದುಕೊಳ್ಳುತ್ತೇವೆ, ನಮ್ಮ ಜೀವನ ಇಷ್ಟೇ ಮುಗಿಯಿತು ಎಂಬುದಾಗಿ. ಆದರೆ ದೇವರು ನಮಗಾಗಿ ಒಂದು ದೊಡ್ಡ ಅತಿಶಯವನ್ನು ಇಟ್ಟಿದ್ದಾರೆ. ನಂಬಿಗಸ್ತನಾದ ದೇವರು ಅಬ್ರಾಮನನ್ನು ಕರೆದನು ಮತ್ತು ಮೋಸೆಯನ್ನು, ಹೀಗೆ ಸಾಮುವೇಲನನ್ನು ಕರೆದನು. ಅನೇಕ ಭಕ್ತರನ್ನು ಕರೆದು, ಅಷ್ಟು ಮಾತ್ರವಲ್ಲದೆ ಅಪೋಸ್ತಲರನ್ನು ಕರೆದು ಆತನು ತನ್ನ ಮಹಿಮೆಗೋಸ್ಕರ ಉಪಯೋಗ ಮಾಡಿಕೊಂಡನು. ಅಷ್ಟು ಮಾತ್ರವಲ್ಲದೆ ಇವರೆಲ್ಲರೂ ಒಂದು ಚರಿತ್ರೆಯಾಗಿ ಮಾರ್ಪಟ್ಟರು. ಕರ್ತನಿಗೆ ಸ್ತೋತ್ರ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಮನುಷ್ಯರು ಮಾತಾಡುವ ಮಾತುಗಳಿಗೆ ನಾವು ಸೋತು ಅವರ ಮಾತಿಗೆ ಒಳಗಾಗಿ ನಾವು ಇಲ್ಲೇ ನಿಂತು ಹೋದರೆ ನಮ್ಮ ಜೀವನದಲ್ಲಿ ಮುಂದೆ ಸಾಗುವುದಕ್ಕೆ ಸಾಧ್ಯವಿಲ್ಲ. ಯಾವುದೇ ರೀತಿ ನಾವು ಗುರಿಯನ್ನು ಮುಟ್ಟುವುದಕ್ಕೆ ಸಾಧ್ಯವಾಗುವುದಿಲ್ಲ. ಗುರಿ ಮುಟ್ಟಬೇಕೆಂದರೆ ಕರೆದಾತನ ಶಬ್ದವನ್ನು ಕೇಳಬೇಕು. ಆಮೇನ್. 1 ಥೆಸಲೋನಿಕ 5ನೇ ಅಧ್ಯಾಯದ 24ನೇ ವಚನವು ಹೇಳುತ್ತದೆ, ನಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು. ಕರೆದಾತನ ಸ್ವರವನ್ನು ಕೇಳುವುದಾದರೆ ಆತನು ನಮ್ಮನ್ನು ರಕ್ಷಿಸಿ ಕಾಪಾಡುತ್ತಾನೆ ಮತ್ತು ಎಂಥ ಕೇಡಿನ ಸಂದರ್ಭ ಬಂದರೂ ಆತನು ಎಂದಿಗೂ ಕೈ ಬಿಡುವುದಿಲ್ಲ. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಮಕ್ಕಳೇ, 2023 ಮೇ 22ನೇ ತಾರೀಕಿಗೆ ನಾವು ಒಂದು ಹಾಡನ್ನು ವಿಡಿಯೋ ಮಾಡುವುದಕ್ಕೆ ಗೋವಾಕ್ಕೆ ಹೋದ್ವಿ. ಬೆಳಗಿನ ಜಾವ 6 ಗಂಟೆಗೆ ನಮ್ಮ ಕಾರು ಅಪಘಾತಕ್ಕೆ ಒಳಗಾಯಿತು. ನನ್ನ ಕಾಲು, ಕೈ ಮೂಳೆಗಳು ಮುರಿದವು. ಎದೆಯ ಭಾಗದ 3 ಮೂಳೆಗಳು ಸೀಳಿ ಹೋದವು ಮತ್ತು ದವಡೆಯ ಹಲ್ಲುಗಳಿಗೆ ಏಟಾಯಿತು ಮತ್ತು ನನ್ನ ಪತ್ನಿಯ ಕಣ್ಣಿನ ಭಾಗದಲ್ಲಿ ತಲೆಯು ಒಡೆದು ಹೋಯಿತು. ಕೆನ್ನೆಯ ಭಾಗದ ಮೂಳೆಗಳು ಸಹ ಒಡೆದು ಹೋದವು. ಇಂಥ ಒಂದು ಕಷ್ಟ, ಕಣ್ಣೀರು, ದುಃಖ, ಶೋಧನೆಯ ಸಮಯದಲ್ಲಿಯೂ ಕರ್ತನಿಗೆ ಸ್ತೋತ್ರ ಮಾಡುವುದನ್ನು ಬಿಟ್ಟರೆ ಬೇರೆ ಯಾವುದನ್ನು ಚಿಂತಿಸಲಿಲ್ಲ. ನಮಗೆ ಆದಂಥ ಆ ಒಂದು ಅಪಘಾತವು ಭಯಂಕರವಾಗಿರುವಂಥ ಅಪಘಾತ. ಸಾಯುವ ಸಂದರ್ಭ, ನನ್ನ ಮೇಲಿನ ಉಸಿರು ಮೇಲೆ ನಿಂತಿದೆ, ಕೆಳಗಿನ ಉಸಿರು ಕೆಳಗೆ ನಿಂತಿದೆ. ನನ್ನ ಕಣ್ಣ ಮುಂದೆ ಎಲ್ಲ ಕತ್ತಲೆ ಆಗಿದೆ. ನನಗೆ ಮಾತಾಡಲಿಕ್ಕೆ ಶಕ್ತಿಯೇ ಇಲ್ಲದ ರೀತಿಯಲ್ಲಿ ಆಗಿದ್ದೇನೆ ಮತ್ತು ಒಂದೇ ಒಂದು ಶಬ್ದವನ್ನು ಹೇಳುತ್ತಾ ಇದ್ದೇನೆ, ಸ್ತೋತ್ರ ಯೇಸಯ್ಯ, ಸ್ತೋತ್ರ ಯೇಸಯ್ಯ, ಸ್ತೋತ್ರ ಯೇಸಯ್ಯ. ಪ್ರಾಣ ಹೋಗುವಷ್ಟು ಉಸಿರು ಕಟ್ಟಿದೆ. ಆದರೆ ನನ್ನ ಕರ್ತನು ಯೇಸಯ್ಯ ನನ್ನ ಪ್ರಾಣ ಹೋಗಲು ಬಿಡಲಿಲ್ಲ. ಆತನು ನನ್ನ ಜೀವವನ್ನು ಉಳಿಸಿದನು. ಹೇಗೋ ಅಲ್ಲಿಂದ ತಂದು ಗೋವಾದಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಸೇರಿಸಿದರು. ಆದರೆ ಆ ಹಾಸ್ಪಿಟ್ಲಲ್ಲಿ 5 ದಿವಸಗಳು ಕಾಲ ನಾವು ಅಡ್ಮಿಟ್ ಆದರೂ ಅಲ್ಲಿ ನಮಗೆ ಯಾವುದೇ ರೀತಿಯಲ್ಲಿ ಸರಿಯಾದ ಟ್ರೀಟ್ಮೆಂಟು ಸಿಗಲಿಲ್ಲ. ಆಕ್ಸಿಡೆಂಟ್ ಆದ ಸಂಜೆಯ ಸಮಯದಲ್ಲೇ ನಾವು ಆಪರೇಷನ್ ಮಾಡುತ್ತೇವೆಂಬುದಾಗಿ ಹೇಳಿದರು. ಆದರೆ ಆ ದಿವಸ ನಮಗೆ ಆಪರೇಷನ್ ಆಗಲಿಲ್ಲ. ಹೀಗೆ 5 ದಿವಸ ಸಂಜೆಗಳನ್ನು, 5 ದಿವಸ ಮುಂಜಾನೆಗಳನ್ನು ನಾವು ಕಾದು ಕಾದು ಸಾಕಾದ್ವಿ. ಆದರೂ ಕೂಡ ಅವರು ಆಪರೇಷನ್ ಮಾಡಲೇ ಇಲ್ಲ. ನಮ್ಮ ಬಳಿಯಲ್ಲಿ ಹಣವೂ ಇಲ್ಲ. ಸ್ವಲ್ಪ ಹಣವು ಸೇವೆಗಾಗಿ ತೆಗೆದುಕೊಂಡು ಹೋದಂಥ ಆ ಹಣವೆಲ್ಲ ಖರ್ಚಾಯಿತು. ಶನಿವಾರ ಬೆಳಗ್ಗೆ ಕರ್ತನು ಮುಂಜಾನೆಯ ಜಾವದಲ್ಲಿ ಈ ಸ್ಥಳವನ್ನು ಬಿಟ್ಟು, ಈ ಹಾಸ್ಪಿಟ್ಲನ್ನು ಬಿಟ್ಟು ಹೊರಡು ಎಂಬುದಾಗಿ ಹೇಳಿದರು. ಹಾಗೆ ನನ್ನ ಮಗಳಿಗೆ ತಿಳಿಸಿದೆನು. ನನ್ನ ಮಗಳು ಬೆಂಗಳೂರು ಹೊರಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿದರು. ನಮ್ಮ ಬಳಿಯಲ್ಲಿ ಯಾವುದೇ ಹಣಕಾಸು ಇಲ್ಲ. ಆದರೆ ಪ್ರಾರ್ಥನೆ ಮಾಡಿಕೊಂಡು ಒಂದು ಆಂಬುಲೆನ್ಸ್ ಬಾಡಿಗೆಗೆ ತೆಗೆದುಕೊಂಡು ಅಲ್ಲಿಂದ ಹೊರಟುವಿ. ಆ ರಾತ್ರಿಯೆಲ್ಲ ಪ್ರಯಾಣ ಬಹಳ ದುಃಖಕರವಾಗಿತ್ತು. ನೋವು ಸಹಿಸುವುದಕ್ಕೆ ಆಗುತ್ತಿಲ್ಲ. ಆದರೂ ದೇವರಿಗೆ ಮಹಿಮೆಯಾಗಲಿ. ಯಾವಾಗ ನಾವು ಗೋವಾವನ್ನು ಬಿಟ್ಟು ಹೊರಗೆ ಬಂದವೋ ಆ ನಂತರ ಅನೇಕ ದೇವರ ಮಕ್ಕಳು ನಮ್ಮೊಂದಿಗೆ ಮಾತಾಡಲು ಪ್ರಾರಂಭಿಸಿದರು. ಅಯ್ಯ, ಚಿಂತೆ ಮಾಡಬೇಡಿರಿ, ದೇವರು ನಿಮ್ಮೊಂದಿಗಿದ್ದಾರೆ, ಧೈರ್ಯವಾಗಿರಿ, ನಾವೆಲ್ಲರೂ ನಿಮಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಎಂದು ಅನೇಕರು ಫೋನ್ ಕರೆಗಳ ಮೂಲಕವಾಗಿ ನಮ್ಮನ್ನು ಅನೇಕರು ಸಂತೈಸಿದರು, ಪ್ರೀತಿಸಿದರು, ಆದರಣೆ ನೀಡಿದರು. ಆ ಕಷ್ಟದಲ್ಲಿ ನಮಗೋಸ್ಕರ ಪ್ರಾರ್ಥನೆ ಮಾಡಿದ ಎಲ್ಲ ದೇವರ ಮಕ್ಕಳಿಗೂ ಹೃದಯದ ಅಂತರಾಳದಿಂದ ವಂದನೆಗಳನ್ನು ತಿಳಿಸುತ್ತೇನೆ. ನಾವು ಹೇಗೋ ಬೆಂಗಳೂರಿಗೆ ಬಂದು ತಲುಪಿದೆವು. ಮುಟ್ಟಿದ ದಿವಸವು ಶನಿವಾರವಾಗಿತ್ತು. ಕ್ಷೇಮ ಎನ್ನುವಂಥ ಹಾಸ್ಪಿಟ್ಲಲ್ಲಿ ನಮ್ಮನ್ನು ಅಡ್ಮಿಟ್ ಮಾಡಿಕೊಂಡರು. 6 ದಿವಸದ ಹಿಂದೆ ನನಗೆ ಗೋವಾದಲ್ಲಿ ಆಪರೇಷನ್ ಆಗಬೇಕಾಗಿತ್ತು. ಆದರೆ ಅಲ್ಲಿ ಆಪರೇಷನ್ ಆಗಲಿಲ್ಲ. ನನ್ನ ಕಾಲಿನ ಭಾಗದಲ್ಲಿ ರಕ್ತವೆಲ್ಲ ಹೆಪ್ಪುಗಟ್ಟುತ್ತಾ ಹೋಗುತ್ತಿತ್ತು. ಹಾಗಾಗಿ ಆಪರೇಷನ್ ಮಾಡುವುದು ತುಂಬ ಪ್ರಾಬ್ಲಮ್ ಇತ್ತು. ಶನಿವಾರವೇ ನಾನು ಅಡ್ಮಿಟ್ ಆದ ದಿವಸವೇ ಏನೇನೆಲ್ಲ ಟ್ರೀಟ್ಮೆಂಟ್ ಮಾಡಬೇಕಾಗಿತ್ತೋ ಮತ್ತು ಎಕ್ಸ್ರೇ ಆಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು, ಮುಂತಾದ ಎಲ್ಲ ಎಲ್ಲ ಕಾರ್ಯಗಳನ್ನು ಶನಿವಾರ ಮಾಡಿ ಮುಗಿಸಿದರು. ಆದರೆ ಕೊನೆಯಲ್ಲಿ ಒಂದು ಪರೀಕ್ಷೆ ಇತ್ತು. ದೊಡ್ಡ ಸ್ವರವೆತ್ತಿ ಕೂಗುವಾಗ ಒಂದು ಸ್ಕ್ಯಾನ್ ಆಗಬೇಕಾಗಿತ್ತು. ಆ ಸ್ಕ್ಯಾನ್ ಮುಗಿದ ಮೇಲೆ ವೈದ್ಯರು ರಿಪೋರ್ಟನ್ನು ನೋಡಿ, ಎದೆಯ ಎಡಭಾಗದಲ್ಲಿ 3 ಮೂಳೆಗಳು ಸೀಳಿದ ಕಾರಣ ಹಾರ್ಟಿಗೆ ಏನಾದರೂ ಪ್ರಾಬ್ಲಮ್ ಆಗಬಹುದೆಂಬುದಾಗಿ ವೈದ್ಯರು ಯೋಚಿಸಿ ಹೇಳಿದರು. ರಿಪೋರ್ಟನ್ನು ನೋಡಿದ ಮೇಲೆ ವೈದ್ಯರು ಹೇಳಿದರು, ನೋಡಿ, ಏನೇ ಆದರೂ ನೀವು ಈ ಆಪರೇಷನ್ ಮಾಡಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿದ್ದೀರೋ ಎಂದು ಕೇಳಿದರು. ಆಯಿತು ಡಾಕ್ಟ್ರೇ, ಏಸಪ್ಪ ಇದ್ದಾರೆ, ನೀವು ಮಾಡಿ ಡಾಕ್ಟ್ರೇ ಎಂದು ಹೇಳಿದೆನು. ಆಪರೇಷನ್ ಹೇಗೋ ಆಯಿತು. ಆದರೆ 1 ಗಂಟೆ ಆದರೂ ನನಗೆ ಎಚ್ಚರಿಕೆ ಬಂದಿಲ್ಲ. ಆಗ ನನ್ನ ಸಭೆಯ ಮಗಳು ಅದೇ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಕೆಳಗೆ ನರ್ಸಾಗಿ ಕೆಲಸ ಮಾಡುತ್ತಾ ಇದ್ದಾರೆ. ಗೋವಾದಿಂದ ನನ್ನನ್ನು ಕರೆಸಿ ಅವರು ಬೇಗನೆ ಆ ಹಾಸ್ಪಿಟ್ಲಲ್ಲಿ ಅವರೇ ನನ್ನನ್ನು ಅಡ್ಮಿಟ್ ಮಾಡಿಕೊಂಡರು. 1 ಗಂಟೆಯಾದರೂ ಎಚ್ಚರಿಕೆ ಆಗಿಲ್ಲ. ಆಗ ಅವರು ತುಂಬ ಅಳುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತು ಸಭೆಯ ಮಕ್ಕಳೆಲ್ಲರೂ ಹಾಸ್ಪಿಟ್ಲ್ ಸುತ್ತಲೂ ನನಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಅಳುತ್ತಾ ಬೆಳಗ್ಗೆ ಆಹಾರ ಸೇವಿಸದೆ ಉಪವಾಸದಿಂದ ಪ್ರಾರ್ಥನೆ ಮಾಡುತ್ತಿದ್ದರು. ಎಲ್ಲ ಮಕ್ಕಳು ಅಳುತ್ತಾ ಪ್ರಾರ್ಥನೆ ಮಾಡುತ್ತಿರುವಾಗ ಇನ್ನೇನು ಹಾರ್ಟಿಗೆ ಪಂಪ್ ಮಾಡಬೇಕಂತ ಹೇಳಿ ಪಂಪ್ ಮಾಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡುತ್ತಿರುವಾಗ ಹೀಗೆ ದೇವರ ಕೃಪೆಯಿಂದ ನನ್ನ ಕೈಕಾಲು ಆಡುವುದಕ್ಕೆ ಪ್ರಾರಂಭವಾಯಿತಂತೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಎಂಥ ಕಷ್ಟಗಳು, ಎಂಥ ನೋವುಗಳು, ಶೋಧನೆಗಳು ಬಂದರೂ ನಮ್ಮ ಕರ್ತನು ನಮಗೆ ಎಂದಿಗೂ ಕೈ ಬಿಡುವುದಿಲ್ಲ.
ಕರೆದಾತನು ನಂಬಿಗಸ್ತನು, ನಂಬಿಕೆಯನ್ನು ಹುಟ್ಟಿಸುವವನು, ಪೂರೈಸಲು ಆತನು ಶಕ್ತನಾಗಿದ್ದಾನೆ. ನಾಲ್ಕು ಗುಂಪಿನ ಜನರಿರುತ್ತಾರೆ. ಮನುಷ್ಯನು ಕಷ್ಟದಲ್ಲಿ ಬಿದ್ದಾಗ ಅವನ ಕುರಿತಾಗಿ ಮಾತಾಡುವವರು. ಮೊದಲನೇ ಗುಂಪಿನ ಜನರು ಹೇಳುತ್ತಾರೆ, ಅಯ್ಯೋ ಪಾಪ, ಹೀಗಾಗಬಾರ್ದಾಗಿತ್ತು. ಯಾವುದೇ ದೋಷವು ತಮ್ಮ ಮೇಲೆ ತೆಗೆದುಕೊಳ್ಳುವುದಿಲ್ಲ. ಎರಡನೇ ಗುಂಪಿನ ಮನುಷ್ಯನು ಖುಷಿ ಪಡ್ತಾನೆ. ಯಾಕೆ ಅಂದರೆ ನನ್ನ ವೈರಿಯು ಬಿದ್ದು ಹೋದ, ನಾನು ಕಾಯ್ತಾ ಇದ್ದೆ ಆತನು ಬಿದ್ದು ಹೋಗಬೇಕೆಂಬುದಾಗಿ, ಹಾಗೇ ಬಿದ್ದು ಹೋಗಿದ್ದಾನೆಂದು ಖುಷಿ ಪಡುವನಾಗಿರ್ತಾನೆ. ಇಂಥ ಗುಂಪಿನ ಜನರಲ್ಲಿ ಕರುಣೆ, ಪ್ರೀತಿ, ಸಂತೈಸುವಿಕೆ ಇರುವುದಿಲ್ಲ. ಮೂರನೇ ಗುಂಪಿನವರು ಬಿದ್ದು ಹೋದ ಮನುಷ್ಯನ ವಿಷಯದಲ್ಲಿ ಸುಳ್ಳು ಡೌಟುಗಳನ್ನು ಹೇಳುತ್ತಾ ಮತ್ತಷ್ಟು ಗಾಯವನ್ನು ಮಾಡುತ್ತಾ ಹೋಗುವಂಥ ಮನುಷ್ಯರಾಗಿರುತ್ತಾರೆ. ಒಬ್ಬ ಮನುಷ್ಯನ ಮನುಷ್ಯತ್ವದ ಬಗ್ಗೆ ಅವರಿಗೆ ಅರಿವೇ ಇರೋದಿಲ್ಲ. ನಾಲ್ಕನೇ ಗುಂಪಿನ ಮಕ್ಕಳು, ಅವರು ದೇವರ ಮಕ್ಕಳು. ಇವರು ಕರುಣೆ, ಪ್ರೀತಿ, ಸಮಾಧಾನ ಮತ್ತು ಸಂತೈಸುವಿಕೆಯಲ್ಲಿ ನಡೆಸುವವರಾಗಿರುತ್ತಾರೆ. ನಾನು ಬಿದ್ದಾಗ ಅನೇಕ ಘನಸೇವಕರು ನನಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದರು, ಉಪವಾಸ ಮಾಡಿದರು. ಅಷ್ಟು ಮಾತ್ರವಲ್ಲದೆ ನನ್ನ ಮನೆಗೆ ಬಂದು ನನ್ನನ್ನು ಸಂತೈಸಿ ಪ್ರೀತಿಸಿ ಅನೇಕ ಸಭೆಗಳಿಂದ ದೇವ ಜನರು ಬಂದು ನನ್ನನ್ನು ಸಂತೈಸಿ ಪ್ರೀತಿಯ ಮಾತುಗಳನ್ನು ಮಾತಾಡಿ ನನಗೋಸ್ಕರ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿ ನನ್ನನ್ನು ಸಂತೈಸಿದರು. ಕರ್ತನಿಗೆ ಸ್ತೋತ್ರವಾಗಲಿ. ನನ್ನ ಕರ್ನಾಟಕದ ಸಭಾಪಾಲಕರು, ಸಭಿಕರು, ಅಷ್ಟು ಮಾತ್ರವಲ್ಲದೆ ಭಾರತ ದೇಶ ಮತ್ತು ಹೊರದೇಶಗಳಲ್ಲಿರುವಂಥ ಅನೇಕ ಸಭಿಕರು, ಸಭಾಪಾಲಕರು ನನಗಾಗಿ ಪ್ರಾರ್ಥನೆ ಮಾಡಿದರು. ಕರ್ತನಿಗೆ ಸ್ತೋತ್ರವಾಗಲಿ. ಮತ್ತು ನಮ್ಮ ಸಭೆಯ ಮಕ್ಕಳು ನಮಗಾಗಿ ಹಗಲು ರಾತ್ರಿ ನಮಗೋಸ್ಕರ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿದರು. ನಮ್ಮ ಸೇವಕನು ಬೇಗನೆ ಸ್ವಸ್ಥವಾಗಬೇಕು ಎಂದು ಅವರು ಸುರಿಸಿದ ಕಣ್ಣೀರು ನನ್ನನ್ನು ಬೇಗನೆ ಎದ್ದು ನಿಂತುಕೊಳ್ಳುವಂತೆ ಮಾಡಿತು. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ವೈದ್ಯರು ಹೇಳಿದರು, ನೀವು 1 ವರ್ಷಗಳ ಕಾಲ ಬೆಡ್ ರೆಸ್ಟನ್ನು ಮಾಡಬೇಕೆಂದು ಹೇಳಿದರು. ಆದರೆ ಪ್ರೀತಿಯ ದೇವರ ಮಕ್ಕಳೇ, ದೇವರು ಮೂರೇ ಮೂರು ತಿಂಗಳಲ್ಲಿ ನನ್ನನ್ನು ಸಂಪೂರ್ಣ ಗುಣಪಡಿಸಿ ಸೇವೆಯಲ್ಲಿ ಮತ್ತೆ ನಿಂತುಕೊಳ್ಳುವಂತೆ ದೇವರು ಸಹಾಯ ಮಾಡಿದರು. ನಿಮ್ಮೆಲ್ಲರ ಪ್ರಾರ್ಥನೆ, ಪ್ರೀತಿ ಇದುವರೆಗೂ ನನ್ನನ್ನು ಜೀವಂತವಾಗಿಟ್ಟಿರುವುದಕ್ಕಾಗಿ ನಾನು ದೇವರಿಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಆಮೇನ್. ನಾನು ಹಾಸ್ಪಿಟ್ಲಲ್ಲಿ ಮಂಚದ ಮೇಲೆ ಮಲಗಿರುವಾಗ ನನಗೆ ತುಂಬ ಒಂದು ನೋವಾಗಿ ಒಂದು ಅಳು ಬಂತು. ದೇವ್ರೇ, ಅನ್ಯ ಅನ್ಯ ಪ್ರದೇಶಗಳಲ್ಲಿ ಅನ್ಯ ಜನರ ಮಧ್ಯದಲ್ಲಿದ್ದೇನೆ, ಮುಂದೆ ಹೇಗೆ ನಿಂತುಕೊಳ್ಳಲಿ, ಹೇಗೆ ಸೇವೆ ಮಾಡಲಿ, ಮುಂದೆ ನನ್ನ ಸೇವೆ ಹೇಗೆ ಸ್ವಾಮಿ ಕರ್ತನೆ, ನಿನ್ನ ಸೇವೆಯನ್ನು ಸಲ್ಲಿಸುವುದು ಹೇಗೆ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡುತ್ತಿರುವಾಗ ದೇವರು ನನ್ನನ್ನು ಬಲಪಡಿಸಿದರು. ಆಮೇನ್. ಸ್ತೋತ್ರ. ಯೋಹಾನ್ ಸುವಾರ್ತೆ 9ನೇ ಅಧ್ಯಾಯದ 1ನೇ ವಚನದಿಂದ 3ನೇ ವಚನದವರೆಗೂ ಓದಿಕೊಳ್ಳೋಣ.
ಯೇಸು ಹಾದು ಹೋಗುತ್ತಿರುವಾಗ ಒಬ್ಬ ಹುಟ್ಟುಕುರುಡನು ಕಂಡನು. ಆತನ ಶಿಷ್ಯರು, ಗುರುವೇ, ಇವನು ಕುರುಡನಾಗಿ ಹುಟ್ಟುವುದಕ್ಕೆ ಯಾರು ಪಾಪ ಮಾಡಿದರು, ಇವನೋ ಇವನ ತಂದೆ ತಾಯಿಗಳೋ ಎಂದು ಆತನನ್ನು ಕೇಳಿದ್ದಕ್ಕೆ ಯೇಸು, ಇವನು ಪಾಪ ಮಾಡಲಿಲ್ಲ, ಇವನ ತಂದೆ ತಾಯಿಗಳು ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವನಲ್ಲಿ ತೋರಿಬರುವುದಕ್ಕೆ ಇದಾಯಿತು. ಕರ್ತನಿಗೆ ಮಹಿಮೆಯಾಗಲಿ. ಇದು ಯಾವುದಕ್ಕೆ ನಡೆಯಿತು ಎಂಬುದಾಗಿ ನಾವು ನೋಡುವಾಗ ದೇವರ ಆಲೋಚನೆ ಏನಂದರೆ, ಇದು ನನ್ನ ಮಹಿಮೆಗೋಸ್ಕರ ಆಯಿತು. ಕರ್ತನಿಗೆ ಸ್ತೋತ್ರ. ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ಕಷ್ಟ ಬರುವುದು ದೇವರ ಮಹಿಮೆಗಾಗಿಯೇ. ನಮಗೆ ಕಷ್ಟ ಬಂದಾಗಲೂ, ನೋವುಗಳಲ್ಲಿರುವಾಗಲೂ, ಸಮಸ್ಯೆಯಲ್ಲಿರುವಾಗಲೂ, ಬಾಧೆಯಲ್ಲಿರುವಾಗಲೂ ನಾವು ಕರ್ತನ ಚಿತ್ತವನ್ನು ಮಾಡುವರಾಗಿರಬೇಕು. ಅಷ್ಟು ಮಾತ್ರವಲ್ಲದೆ ಆತನ ಸ್ವರವನ್ನು ನಾವು ಕೇಳಿಸಿಕೊಳ್ಳುವರಾಗಿರಬೇಕು. ಮನುಷ್ಯರ ಮಾತುಗಳು ನಮ್ಮನ್ನು ಸಾಯಿಸುತ್ತದೆ, ದೇವರ ಮಾತುಗಳು ನಮ್ಮನ್ನು ಬದುಕಿಸುತ್ತದೆ. ಬದುಕಿಸುವಾತನ ಸ್ವರವನ್ನು ಕೇಳೋಣ. ಹನ್ನಳು ಬದುಕಿಸುವಾತನ ಸ್ವರವನ್ನು, ಸಾಮುವೇಲನು, ಅನೇಕ ದೇವಭಕ್ತರು ಬದುಕಿಸುವಾತನು, ಆಶೀರ್ವಾದಿಸುವಾತನು, ಅವಮಾನವನ್ನು ನೀಗಿಸುವಾತನು ಆತನ ಶಬ್ದವನ್ನು, ಆತನ ಸ್ವರವನ್ನು ಕೇಳಿಸಿಕೊಂಡರು. ಹಾಗಾಗಿ ಅವರು ಈ ಲೋಕದ ಯಾವುದೇ ಮಾತುಗಳು, ಕ್ರಿಯೆಗಳಲ್ಲಿ ಅವರು ನಂಬಿಕೆ ಇಡದೆ ಕರ್ತನನ್ನೇ ನೋಡಿ ಅವರು ನಡೆದರು. ಹಾಗಾಗಿ ಅವರು ಆಶೀರ್ವಾದ ಪೂರ್ಣರಾದರು, ದೇವರ ಅನುಗ್ರಹಕ್ಕೆ ಪಾತ್ರರಾದರು. ಕೀರ್ತನೆಗಾರನು ಹೇಳುತ್ತಾನೆ, ಮನುಷ್ಯರು ಎಷ್ಟು ಮಾತ್ರದವರು, ಮನುಷ್ಯರು ಯಾವ ಕಡೆಯಾದರೂ ಮಾತಾಡುತ್ತಾನೆ, ಮನುಷ್ಯನು ಅದಕ್ಕೆ ಎರಡು ನಾಲಿಗೆಯವನು ಎಂಬುದಾಗಿ ಹೇಳಲ್ಪಡುತ್ತದೆ. ಒಂದು ದಿವಸ ತಂದೆ ಮಗ ಇಬ್ಬರು ಕತ್ತೆಯನ್ನ ಹಿಡಿದುಕೊಂಡು ಹೋಗ್ತಿದ್ರಂತೆ. ಒಂದು ಗುಂಪಿನ ಜನರು ಹೀಗೆ ಮಾತಾಡಿದ್ರಂತೆ, ಅಯ್ಯೋ, ಇವರಿಗೇನಾದರೂ ಬುದ್ಧಿ ಇದೆಯಾ? ಎಷ್ಟು ಒಳ್ಳೆ ಕತ್ತೆ ಇದೆ, ಅದರ ಮೇಲೆ ಹತ್ತಿ ಕೂತುಕೊಂಡು ಹೋಗುವುದು ಬಿಟ್ಟು ನಡೆದುಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ಮುಂದೆ ಹೋದ ಮೇಲೆ ತಂದೆಯು ತನ್ನ ಮಗನನ್ನು ಕತ್ತೆಯ ಮೇಲೆ ತನ್ನ ಮಗನನ್ನು ಕೂರಿಸಿಕೊಂಡು ಹೋಗುತ್ತಿದ್ದನು. ಇನ್ನೊಂದು ಗುಂಪಿನ ಜನರು ಹೀಗೆ ಮಾತಾಡಿದರು, ಮಗ ಕತ್ತೆಯ ಮೇಲೆ ಕೂತುಕೊಂಡಿದ್ದಾನೆ, ತಂದೆಯನ್ನ ನಡೆಸಿಕೊಂಡು ಹೋಗ್ತಾ ಇದ್ದಾನೆ, ನೋಡಿ ಎಂಥ ಕಲಿಯುಗ ಎಂದು ಮಾತಾಡಿದರು. ಮತ್ತೆ ಸ್ವಲ್ಪ ಮುಂದೆ ಹೋದ ಮೇಲೆ ತಂದೆಯು ಕತ್ತೆಯ ಮೇಲೆ ಕೂತುಕೊಂಡನು, ಮಗನು ನಡೆದುಕೊಂಡು ಹೋಗುತ್ತಿದ್ದನು. ಮತ್ತೊಂದು ಗುಂಪಿನ ಜನರು ಹೀಗೆ ಮಾತಾಡಿದರು, ನೋಡಿ ನೋಡಿ, ತಂದೆಯು ಕತ್ತೆಯ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾನೆ, ಮಗ ನಡೆದುಕೊಂಡು ಹೋಗ್ತಾ ಇದ್ದಾನೆ, ಏನು ಹೇಳಬೇಕು ಇಂಥ ಜನರಿಗೆ ಅಂದರು. ಮತ್ತೆ ಸ್ವಲ್ಪ ಮುಂದೆ ಹೋದ ಮೇಲೆ ಅಪ್ಪ ಮಗ ಇಬ್ಬರು ಆ ಕತ್ತೆಯ ಮೇಲೆ ಕೂತುಕೊಂಡು ಪ್ರಯಾಣ ಮಾಡುತ್ತಿದ್ದರು. ಇನ್ನೊಂದು ಗುಂಪಿನ ಜನರು ಹೀಗೆ ಮಾತಾಡಿದರು, ಅಯ್ಯಯ್ಯೋ, ಇಬ್ಬರು ದಂಡಪಿಂಡಗಳು ಹೇಗೆ ಕತ್ತೆಯ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾ ಇದ್ದಾರೆ ನೋಡಿ, ಇವರಿಗೇನಾದರೂ ಬುದ್ಧಿ ಇದೆಯಾ ಎಂದು ಮಾತಾಡಿಕೊಂಡರು. ಸ್ವಲ್ಪ ಮುಂದೆ ಹೋಗಿ ಮಗನು ತಂದೆಗೆ ಕೇಳಿದನು, ಅಪ್ಪ, ಯಾಕೆ ಜನರು ಈ ರೀತಿಯಲ್ಲಿ ಮಾತಾಡಿದರು? ಮಗನೇ, ನಾವು ಮನುಷ್ಯರ ಮುಂದೆ ಹೇಗೆ ಬದುಕಿದರೂ ಕಷ್ಟ. ಮನುಷ್ಯರ ಮಾತನ್ನು ನಾವು ಕೇಳಿದರೆ ನಾವು ಮಾಡಬೇಕಾದ ಕೆಲಸ, ಮುಟ್ಟಬೇಕಾದ ಗುರಿಯನ್ನು ಮುಟ್ಟುವುದಕ್ಕೆ ಆಗುವುದಿಲ್ಲ. ಈ ಲೋಕದಲ್ಲಿ ನಿರಾಸೆಗೊಳಿಸುವ ಮಾತಿನ ಕಡೆಗೆ ನಾವು ನಿಂತುಕೊಳ್ಳದಂತೆ ಗುರಿ ಮುಟ್ಟುವ ಕಡೆಗೆ ಓಡಬೇಕು ಮಗನೇ ಎಂದು ಹೇಳಿದನು. ಈ ಕಥೆಯಲ್ಲಿ ನಮಗೆ ಏನು ಅರ್ಥವಾಯಿತು? ಏನು ಅರ್ಥವಾಯಿತಂದರೆ, ನಾವು ಹೇಗಿದ್ರೂ ಜನರು ಮಾತಾಡ್ತಾರೆ. ನಾವು ಬಡವರಾಗಿದ್ದರು, ಶ್ರೀಮಂತರಾಗಿದ್ದರು, ಒಳ್ಳೆ ಬಟ್ಟೆ ಧರಿಸಿದ್ರು, ಧರಿಸದೆ ಹೋದರೂ ಕೂಡ, ಆರೋಗ್ಯದಲ್ಲಿದ್ದರು, ಅನಾರೋಗ್ಯದಲ್ಲಿದ್ದರು, ನೋವು ನಲಿವು ಏನೇ ಇದ್ದರೂ ಮನುಷ್ಯರು ಮಾತಾಡೇ ಮಾತಾಡ್ತಾರೆ. ಆದರೆ ನಾವು ಅವರ ಮಾತುಗಳಿಗೆ ಲಕ್ಷ್ಯ ಕೊಡದೆ ನಮ್ಮನ್ನು ಕರೆದಾತ ಯೇಸಯ್ಯನ ಸ್ವರವನ್ನು ಕೇಳೋಣ. ಯುಗದ ಎಲ್ಲ ಸಮಯಗಳು ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಸಂತೈಸಿ, ಪ್ರೀತಿಸಿ, ನಡೆಸಿ ಆ ಮಹಿಮೆಯ ರಾಜ್ಯಕ್ಕೆ ಕರೆದುಕೊಂಡು ಹೋಗುವಾತನಾಗಿದ್ದಾನೆ. ಕರ್ತನಿಗೆ ಸ್ತೋತ್ರವಾಗಲಿ. ಈ ಕರ್ತನ ಸ್ವರವು ನಮ್ಮೆಲ್ಲರ ಜೀವನದಲ್ಲಿ ನಂಬಿಕೆ, ವಿಶ್ವಾಸವು ಹೆಚ್ಚು ಮಾಡಲಿ. ನಮ್ಮೆಲ್ಲರ ಜೀವನದಲ್ಲಿ ಶುಭಕರವಾಗಿರಲಿ. ಆಮೇನ್, ಆಮೇನ್.